ಆ, ಈಗ ಸರ್, ನಮ್ಮ ಜೊತೆ ಆ, ವಿಜಯಪುರ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಸ್ ಪಿ ಅವರು ಇದ್ದಾರೆ. ಸರ್, ಸರ್ ಈ ಕೊಲೆಗೆ ಯಾವ ರೀತಿ ಆಯಿತು?
ತಮಗೆ ಈಗಾಗಲೇ ಗೊತ್ತಿರುವಂತೆ ಹನ್ನೊಂದನೇ ತಾರೀಕು ರಾತ್ರಿ ಒಂಬತ್ತುವರೆಗೆ ಈ ಬಾಗಪ್ಪ ಹರಿಜನನ ಮರ್ಡರ್ ಆಗಿರೋದು ತಾವು ಕೇಳ್ಪಟ್ಟಿದ್ದೀರಾ. ಸೊ ಆ ಹಿನ್ನೆಲೆಯಲ್ಲಿ ಬಾಗಪ್ಪ ಹರಿಜನನ ಹಿನ್ನೆಲೆಯನ್ನು ನೀವು ನೋಡಿದರೆ ಈತನೂ ಕೂಡ ಅಪರಾಧಿಕ ಪ್ರಪಂಚದ ಹಿನ್ನೆಲೆಯನ್ನು ಹೊಂದಿರೋನಿದ್ದಾನೆ. ಸುಮಾರು ಹತ್ತಕ್ಕಿಂತಲೂ ಹೆಚ್ಚು ಕೇಸುಗಳಿದೆ, ಆರಕ್ಕಿಂತಲೂ ಹೆಚ್ಚು ಮರ್ಡರ್ ಕೇಸುಗಳು ಈತನ ಮೇಲೆ ಆಗಿದ್ದಾವೆ. ಬರೀ ಬಿಜಾಪುರ ಅಷ್ಟೇ ಅಲ್ಲ, ಪಕ್ಕದ ಗುಲ್ಬರ್ಗ ಮತ್ತು ಪಕ್ಕದ ಮಹಾರಾಷ್ಟ್ರ ರಾಜ್ಯದಲ್ಲಿಯೂ ಕೂಡ ಈತನ ಮೇಲೆ ಪ್ರಕರಣಗಳಿತ್ತು. ಸಾಕಷ್ಟು ವೈರಿಗಳು ಕೂಡ ಇವನಿಗೆ ಇದ್ದರು. ಎರಡು ಸಾವಿರದ ಹದಿನೇಳರಲ್ಲಿನೂ ಕೂಡ ಈತನ ಮೇಲೆ ಫೈರಿಂಗ್ ಆದಂತಹ ಇನ್ಸಿಡೆಂಟನ್ನು ತಾವು ನೋಡಿದ್ದೀರಾ. ಸೊ ಆ ಹಿನ್ನೆಲೆಯಲ್ಲಿ ಈಗೇನು ಇದರಲ್ಲಿರುವಂಥ ಆರೋಪಿ ಪ್ರಕಾಶ್ ಮೇಲಿನಕೇರಿ ಏನಿದ್ದಾನೆ, ಈತ ಇನ್ನಿತರ ಮೂರು ಜನ ಸ್ನೇಹ ಆತನ ಅಸೋಸಿಯೇಟ್ಸ್ಗಳನ್ನ ಕರ್ಕೊಂಡು ಈ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡಿದ್ದಾನೆ. ಪ್ರಕರಣದ ಹಿನ್ನೆಲೆಯನ್ನು ನಾವು ಭೇದಿಸಿದಾಗ ಸುಮಾರು ಆರು ತಿಂಗಳ ಮುಂಚೆ ರವಿ ಮೇಲಿನಕೇರಿ ಆತನ ಮರ್ಡರ್ ಆಗಿರುತ್ತೆ. ಅದರಲ್ಲಿರುವಂಥ ಎಲ್ಲ ಆರೋಪಿತರು
ಇದು ನ್ಯಾಯಾಲಯದಲ್ಲಿ ಆಗಿರ್ತಕ್ಕಂಥ ಕೊಲೆ, ನ್ಯಾಯಾಲಯದ ಎದುರುಗಡೆಯಿಂದ ಆಗಿ
ಎಸ್, ಅದು ಏನು ಇನೋವಾ ಕಾರಲ್ಲಿ ಹಾಯಿಸ್ಕೊಂಡು ಅದನ್ನು ಮರ್ಡರ್ ಮಾಡಿರ್ತಾರೆ Tulsiram Harijan and associates. So ಆ ಹಿನ್ನೆಲೆಯಲ್ಲಿ ರವಿ ಮರ್ಡರ್ ಆಗಿರುತ್ತೆ. ಅದರಲ್ಲಿ ಆರೋಪಿತರೆಲ್ಲ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಸೊ ಇದಾದ ನಂತರ ಏನು ರವಿ ಬಾಗಪ್ಪನ ಹೆಸರಲ್ಲಿ ಸಾಕಷ್ಟು ದುಡ್ಡು ಆಸ್ತಿ ಮಾಡಿದಾನೆ ಅನ್ನೋದು ಬಾಗಪ್ಪನ ಒಂದು ವಾದ. ಸೊ ಆ ಹಿನ್ನೆಲೆಯಲ್ಲಿ ಪ್ರಕಾಶನಿಗೆ ಅವನು ಮಾಡಿರುವಂಥ ದುಡ್ಡು ಆಸ್ತಿಯನ್ನು ಎಲ್ಲ ನನಗೆ ಕೊಡು ಅನ್ನುವಂಥ ಒಂದು ಥ್ರೆಟನ್ನು ಯಾರು ಬಾಗಪ್ಪ ಪ್ರಕಾಶನಿಗೆ ಮಾಡ್ತಾ ಇರ್ತಾನೆ. ಇಲ್ಲಾಂದರೆ ಹತ್ತು ಕೋಟಿ ರೂಪಾಯಿ ಕೊಡಿ ಅಂತಂತಂತೇಳಿ ಈ ಮತ್ತು ಅದೇ ರೀತಿ ಅವರ ಮನೆತನದ ಹೆಣ್ಣು ಮಕ್ಕಳ ಬಗ್ಗೆ ಅವಾಚ್ಯವಾಗಿ ಈತ ಮಾತಾಡಿರ್ತಾನೆ. ಸೊ ಎಲ್ಲಿವರೆಗೂ ಬರುತ್ತೆ ಅಂತಂತಂದರೆ ಇನ್ನೇನು ನಮ್ಮನ್ನು ಬದುಕಲು ಇವನು ಬಿಡಲ್ಲ ಅನ್ನುವಂಥ ಒಂದು ಮನೋಭಾವನೆ ಪ್ರಕಾಶನಿಗೆ ಬಂದಿರುತ್ತೆ. ಅದನ್ನು ಆತನ ಸಂಬಂಧಿಕರಾದಂಥ ಮತ್ತು ಸ್ನೇಹಿತರಿಗೆ ಅದನ್ನು ತಿಳಿಸಿರ್ತಾನೆ. ಸೊ ಒಂದು ನಾನು ಸರ್ವೈವ್ ಆಗ್ಬೇಕಂದ್ರೆ ಬಾಗಪ್ಪ ಸಮಸ್ಯೆ, ಅದರಿಂದ ಬಾಗಪ್ಪ ನಮ್ಮ ಅಣ್ಣನಿಗೂ ಹೀಗೆ ಮಾಡ್ದ ಅನ್ನೋದು ಅವನಿಗೊಂದು ಕನ್ಫರ್ಮ್ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಅವತ್ತಿನ ದಿನ ಇವರು ನಾಲ್ಕು ಜನ ಪ್ಲ್ಯಾನ್ ಮಾಡಿಬಿಟ್ಟು ಬಾಗಪ್ಪನನ್ನು ಮರ್ಡರ್ ಮಾಡಿರ್ತಾರೆ. Thank you.
ಒಟ್ಟಾರೆ.